ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತು ನಿಮಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಗರಿಗರಿ ಚಕ್ಕುಲಿಯನ್ನು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಇದಕ್ಕೆ ಎರಡು ಕಪ್ ಅಕ್ಕಿ ಹಿಟ್ಟು ಬೇಕಾಗುತ್ತೆ, ಹಾಗೆ ಒಂದು ಕಪ್ಪು ಹುರಿಗಡಲೆ ಬೇಕಾಗುತ್ತೆ. ಈ ಅಕ್ಕಿ ಹಿಟ್ಟನ್ನು ಅಕ್ಕಿಯನ್ನು ಹುರಿದು ಪುಡಿ ಮಾಡಿರುವಂಥ ಅಕ್ಕಿ ಹಿಟ್ಟದು ಅದು ಎರಡು ಕಪ್ಪು, ಹಾಗೆ ಒಂದು ಕಪ್ಪು ಹುರಿಗಡಲೆ, ಒಂದು ಅರ್ಧ ಕಪ್ಪು ಉದ್ದಿನಬೇಳೆಯನ್ನು ತೊಗೊಂಡು ಒಂದೊಂದಾಗಿ ಹುರ್ಕೊಳ್ಬೇಕು. ಇವಾಗ ಪುಟಾಣಿಯನ್ನು ಅಥವಾ ಹುರಿಗಡಲೆಯನ್ನು ಹುರ್ಕೊಂಡಿದ್ದೀವಿ. ಈಗ ಉದ್ದಿನಬೇಳೆಯನ್ನು ಸಹ ಚೆನ್ನಾಗಿ ಕೆಂಪಾಗೋ ಥರ ಹುರ್ಕೋಬೇಕು. ಅದು ಒಂದು ಅರೋಮ ಬರುತ್ತೆ, ಅಲ್ಲಿವರೆಗೆ ಹುರ್ಕೊಂಡು ಅದನ್ನು ಪುಡಿ ಮಾಡ್ಕೋಬೇಕಾಗತ್ತೆ. ಇವಾಗ ಒಂದೊಂದನ್ನೇ ಪುಡಿ ಮಾಡಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಅಕ್ಕಿ ಹಿಟ್ಟು, ಹಾಗೆ ಹುರಿಗಡಲೆ ಹಿಟ್ಟು, ಆಮೇಲೆ ಉದ್ದಿನಬೇಳೆ ಹಿಟ್ಟು, ಜೀರಿಗೆ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು, ಹಾಗೆ ಬೇಕಂದರೆ ಚಕ್ಕುಲಿ ಗರಿ ಗರಿಗರಿಯಾಗಿ ಬರಬೇಕಂದ್ರೆ ಸ್ವಲ್ಪ ಅಡುಗೆ ಸೋಡಾವನ್ನು ಹಾಕಬೇಕಾಗತ್ತೆ. ಹಾಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಬಿಸಿ ಮಾಡಿರುವಂಥ ಎಣ್ಣೆಯನ್ನು ಹಾಕಿ ಈ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ. ಈ ರೀತಿ ಅತಿ ಕಡಿಮೆ ಸಮಯದಲ್ಲಿ ಸುಲಭವಾಗಿ ಮಾಡುವಂತಹ ಚಕ್ಕುಲಿ ಫ್ರೆಂಡ್ಸ್ ಇದು. ಈ ರೀತಿ ಕಲಸಿಟ್ಟಿದ್ದನ್ನ ಒಂದು ಹದಿನೈದು ನಿಮಿಷ ಬಿಟ್ಬಿಡಬೇಕು. ಆಮೇಲೆ ಮತ್ತೊಂದು ಸಲ ಇದನ್ನು ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಇದನ್ನು ನೀವು ಎಷ್ಟು ಚೆನ್ನಾಗಿ ಅದನ್ನು ನಾದ್ಕೊಳ್ತೀರೋ ಅಷ್ಟು ಚೆನ್ನಾಗಿ ಚಕ್ಕುಲಿ ಬರುತ್ತೆ. ಇವಾಗ ಚಕ್ಕುಲಿಯನ್ನು ಮಾಡ್ತಾ ಹೋಗೋಣ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ಇದು ಕಟ್ಟಾಗಲ್ಲ. ಅದೇ ರೀತಿ ನೀವು ಹಿಟ್ಟನ್ನು ಚೆನ್ನಾಗಿ ಕಲಸಿರಬೇಕು, ಅಂದರೆ ಅದು ಚಕ್ಕುಲಿ ಕಟ್ಟಾಗೋದೇ ಇಲ್ಲ. ಈ ರೀತಿ ಶೇಪನ್ನು ಮಾಡಿಕೊಂಡು ಇವಾಗ ಒಂದೊಂದನ್ನೇ ಕರೆದು ತಕ್ಕೊಳ್ಳೋಣ. ಇದನ್ನು ಯಾರು ಬೇಕಾದರೂ ಮಾಡಿಕೊಂಡು ತಿನ್ಬೋದು ಫ್ರೆಂಡ್ಸ್, ಅಷ್ಟು ಈಸಿಯಾಗಿ ಇದೆ ಈ ರೆಸಿಪಿ. ಹಾಗೆ ನಮ್ಮ ರೆಸಿಪೀಸ್ ಎಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಹಾಗೆ ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇದು ಗೋಲ್ಡನ್ ಕಲರ್ ಆದಮೇಲೆ ತಕ್ಕೊಂಬಿಡಬೇಕು, ಜಾಸ್ತಿ ಕೆಂಪಾಗೋ ಥರ ಮಾಡೋದು ಬೇಡ ಫ್ರೆಂಡ್ಸ್. ಈ ರೀತಿ ಕ್ರಿಸ್ಪಿಯಾಗಿರೋ ಚಕ್ಕುಲಿ ರೆಡಿಯಾಗಿರುತ್ತೆ, ನೀವು ನೋಡ್ತಾ ಇರ್ಬೋದು. ಹಾಗೆ ನಮ್ಮ ಚಾನಲ್ಗೆ ಇದುವರೆಗೂ ಸಪೋರ್ಟ್ ಮಾಡ್ಕೊಂಡು ಬಂದಿರುವಂಥ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you.